Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ సో ఇప్పుడు కళొచ్చింది చూడి, మా శక్తుల దగ్గర చూస్తే ఇప్పుడు కళొచ్చింది. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಂ ಎ ಎಸ್ ಎಂ ಸೇರಿದ ಎಲ್ಲ ಗುಂಪಿನ ನನ್ನ ಆದಿಶಕ್ತಿಗಳಿಗೆ ಮೊಟ್ಟ ಮೊದಲ ಬಾರಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು.
ಪೂಜಾ ಮಂಡಳಿ ಪೂಜಾ ಮಂಡಳಿ ಎಲ್ಲ
నేను మాట్లాడతాను మాట్లాడతాను.
ಏನ
ಇವತ್ತು ಒಬ್ಬ ಶಾಸಕನಾಗಿ ನಿಮ್ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಎಲ್ಲಾ ಶಕ್ತಿಗಳು.
ಓಂ ಶಕ್ತಿ.
ಬಹುಶಃ ನಾನು ಕೂಡ ಊಹಿಸಿರ್ಲಿಲ್ಲ ಅಷ್ಟು ಸಾವಿರ ಓಟ್ ನನಗೆ ಬರುತ್ತೆ ಅಂತ. ಸಾಕಷ್ಟು ಜನ ಕರೆಕ್ಟ್ ಟೈಮ್ಗೆ ಎಲೆಕ್ಷನ್ ಟೈಮ್ ಬರ್ತಾರೆ, ಓಂ ಶಕ್ತಿ ಕಾಣಿಸ್ಕೊಂತಾರೆ. ಏನಕ್ಕೆ ಅಂದ್ರೆ ಆ ಟೈಮಲ್ಲಿ ಬಸ್ಗಳು ಹಾಕಿದ್ರೆ ಮಾತ್ರ ಓಟ್ ಹಾಕ್ತಾರೆ ಅನ್ನೋ ಒಂದು ಗಿಮಿಕ್ ಇದೆ. ಶಕ್ತಿಗಳು ನೀವು ಅರ್ಥ ಮಾಡ್ಕೊಂಡು ಡೂಪ್ಲಿಕೇಟ್ ಯಾರು, ಒರಿಜಿನಲ್ ಯಾರು ಅಂತ. ಆ ಟೈಮ್ ఎప్పుడు కావాలో అప్పుడు మీకు బస్ కావాలన్నా మీకు బస్ కావాలన్నా అనేసి ಸಾಕಷ್ಟು ಜನ ನಾಯಕರು ಅನ್ಕೊಂಡಿದ್ರು, ಬಹುಶಃ ಸಮೃದ್ಧಿ ಮಂಜುನಾಥ್ ಗೆದ್ಬಿಟ್ಟಿದ್ದಾನೆ, ನೆಕ್ಸ್ಟ್ ಬಸ್ ಹಾಕಲ್ಲ ಅಂತ. ನಾನು ಆ ಮಾತು ಮಾಡ್ದ? ನಾನು ಇವತ್ತು ನಿಮ್ ಮಾತು ಕೊಡ್ತಾ ಇದ್ದೀನಿ, ಈ ಸಮೃದ್ಧಿ ಮಂಜುನಾಥ್ ಮುಳಬಾಗಿಲು ಇರೋ ತನಕ, ನೀವ್ ಇಟ್ಕೊಳ್ಳೋ ತನಕ ಆ ಶಕ್ತಿ ನಾನು ದರ್ಶನ ಮಾಡಿಸೇ ಮಾಡಿಸ್ತೀನಿ ನಿಮ್ಗೆ. ಪ್ರತಿ ವರ್ಷ ನಿಮಗೆ ಐವತ್ತರಿಂದ ಅರವತ್ ಸಾವಿರ ಜನ ಶಕ್ತಿಗಳನ್ನ ದರ್ಶನ ಮಾಡ್ತಕ್ಕಂಥ ಭಾಗ್ಯ ಆ ಶಕ್ತಿ ನನಗೆ ಕೊಡ್ಲಿ ಅಂತ ಆದಿಪರ ಶಕ್ತಿ ನಾನು ಕೇಳ್ಕೊಂತ ಇದ್ದೀನಿ. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು. ಬಹುಶಃ ಇಷ್ಟೊಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿರೋದು ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಯ್ತು. ಎಲ್ಲ ಒಂಥರ ಇವತ್ತು ನಮ್ಮ ಇಡೀ ನೇತಾಜಿ ನಗರ ಫುಲ್ ಎಲ್ಲ ಇವತ್ತು ನಮ್ಮ ಶಕ್ತಿಗಳದೇ ಹವಾ ತುಂಬಿದೆ. ಒಂದು ಆ ತಾಯಿ ಹತ್ರ ಕೇಳ್ಕೊಂಬನ್ನಿ, ಮುಳಬಾಗಲ್ ತಾಲೂಕಲ್ಲಿ ಜನ ಚೆನ್ನಾಗಿದ್ರೆ ಮಾತ್ರ ನಾವು ನೀವು ಚೆನ್ನಾಗಿರಕ್ ಸಾಧ್ಯ ಆಗುತ್ತೆ. ನೀವು ಮಾಡ್ತಕ್ಕಂಥ ಪೂಜೆಯಲ್ಲಿ ಒಂದು ಪೂಜೆ ನನ್ನ ತಾಲೂಕು ಅಭಿವೃದ್ಧಿ ಚೆನ್ನಾಗಾಗ್ಲಿ, ಮಳೆ ಬರ್ಲಿ, ರೈತ ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಪೂಜೆ ಮಾಡಿ. ಬಹುಶಃ ನೀವು ಇಟ್ಟಿರ್ತಕ್ಕಂಥ ಒಂದು ಪೂಜೆ, ನೀವೇನು ನನ್ನ ತಾಯಿಂದ್ರು ವರ್ಷಕ್ಕೊಂದ್ಸರಿ ಎಲ್ಲೂ ಹೋಗಲ್ಲ, ವರ್ಷಕ್ಕೊಂದ್ಸರಿ ಮಾತ್ರ ನೀವು ಹೋಗ್ತೀರಾ. ಬಹುಶಃ ನಿಮ್ಮನ್ನು ಕಳ್ಸತಕ್ಕಂಥ ಭಾಗ್ಯ ನಂಗೆ ಸಿಕ್ಕಿದೆ. ಸಾಕಷ್ಟು ಜನ ಸುಮಾರು ಜನ ಅನ್ಕೊಂತ ಇದ್ದೀವಿ ಎಲೆಕ್ಷನ್ ಗಿಮಿಕ್ ಅಂತ.
ಬಹುಶಃ ನಾನು ಇವತ್ತು ಆದಿಶಕ್ತಿ ಮೇಲೆ ಆಡ್ತಾ ಇದ್ದೀನಿ, ಇವತ್ತು ಆ ಕೆಲಸ ಮಾಡಕ್ ಹೋಗೋದಿಲ್ಲ. ನಾನಿರೋ ತನಕ ಈ ಮುಳಬಾಗಲ್ ತಾಲೂಕು ನೀವು ನನ್ನ ಇರೋ ತನಕ ನಾನು ನಿಮ್ಮನ್ನ ಬಸ್ಗಳು ಕಳಿಸ್ತಾನೆ ಇರ್ತೀನಿ, ನೀವು ಹೋಗಿ ಬರ್ತಾನೆ ಇರಿ ಅಂತ ಹೇಳ್ತಾ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ನೋವಾಯ್ತು ನನಗೆ ಶೇಖರ್ ಅವರೇ. ಇವತ್ತು ನಮ್ಮ ಸ್ಟೇಟ್ ಕಮಿಟಿ ಕೇಳ್ತೀನಿ, ನಾವು ಕೂತಿದೀವಿ, ನೀವು ಕೆಳಗಡೆ ಕೂತಿದ್ದೀರಿ, ನಾನ್ ಚೇರ್ ಮೇಲೆ ಕೂತಿದ್ದೀನಿ, ನೀವು ಕೆಳಗಡೆ ಕೂತಿದ್ದೀರಿ, ದಯವಿಟ್ಟು ಅದು ಆಗ್ಬಾರ್ದು. ಬಹುಶಃ ಚೇರ್ ಕೆಲವ್ರಿಗೆ ಹಾಕಿದ್ರೆ ಕೆಲವ್ರು ಕೂತಿದ್ರೆ ಅದಲ್ವಾ?
ಜನ ಸರ್ ನಮ್ಗೆ ಗೊತ್ತೇ ಇಲ್ಲ. ನಿಮ್ದು ಇಷ್ಟ ಜನ ಇಷ್ಟ ಜನ ಬರ್ತಾರೆ బాకీ మాకే తెలియదు.
ಮಹಾಶಕ್ತಿ గురించి మీకే నాకు తెలుస్తుందా ಫೋನ್.
కరసా కూడా అనుకోనే ఉండలేదు.
ಸೊ ನನಗೆ ಶೇಖರ್ ಅವ್ರು ಬಂದು, ಅಣ್ಣ ಈ ತರ ದೊಡ್ಡ ಮಟ್ಟಕ್ಕೆ ಆ, ಪೂಜೆ ಮಾಡ್ಬೇಕು, ಎಲ್ಲಾ ಶಕ್ತಿಗಳಿಗೆ ಸೇರ್ತೀವಿ ಅಂದಾಗ ನಾನು ಹೇಳ್ದೆ, ಎಲ್ಲಾ ಶಕ್ತಿಗಳಿಗೂ ಪ್ರಸಾದ ವಿನಿಯೋಗವನ್ನ ಮಾಡ್ಕೊಡಪ್ಪ, ಯಾರು ಬಂದು ವಾಪಸ್ ಹೋಗ್ಬಾರ್ದು, ಆ ಶಕ್ತಿಗಳು ಊರಿಂದ ಬರ್ತಾರೆ, ಊಟ ಮಾಡಿ ಎಲ್ಲಾ ನೆಮ್ಮದಿಯಿಂದ ಹೋಗ್ಬೇಕು, ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳಿದೆ. ಖಂಡಿತವಾಗ್ಲೂ ಚೆನ್ನಾಗಿ ಮಾಡ್ಸಿದಾರೆ. ನನ್ನ ಕೈಲಾದಷ್ಟು ಕೂಡ ನಾನು ಸಹಾಯ ಮಾಡಿ ನಿಮ್ಮ ಭಕ್ತಿಗೆ ನಾನು ಕೂಡ ಪಾತ್ರರಾಗಿದ್ದೀನಿ. ಒಬ್ಬ ಶಾಸಕನಾಗಿ ಮುಂದಿನ ದಿವಸ ಒಳ್ಳೆ ಕೆಲಸ ಮಾಡಿ ಈ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ ಒತ್ತು ಕೊಟ್ಟು ಆ ಮೇಲ್ಮರುವತ್ತೂರಿನ ಮಹಾತಾಯಿ ಆದಿಪರಾಶಕ್ತಿ ನಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಯಾವತ್ತು ನಾನು ನಿಮ್ ಜೊತೆ ಇರ್ತೀನಿ. ಸೊ ನೀವು ಪ್ರತಿ ದಿವಸ ಪೂಜೆ ಮಾಡೋ ಒಂದು ಸಂದರ್ಭದಲ್ಲಿ ನನ್ನ ತಾಲೂಕ್ ಚೆನ್ನಾಗಿರ್ಲಿ, ತಾಲೂಕ್ ಅಭಿವೃದ್ಧಿ ಆಗ್ಲಿ, ಎಲ್ಲಾ ತರ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇವತ್ತು ನನಗೆ ಸಾಕಷ್ಟು ಪ್ರೋಗ್ರಾಮ್ ಇದೆ, ಹೊರಡ್ಬೇಕಾಗಿದೆ. ಅದರಿಂದ ನಿಮ್ಮನ್ನು ಬಂದು ನಮ್ಮೆಲ್ಲರನ್ನೂ ಮೀಟ್ ಮಾಡಿ ನಿಮ್ಮನ್ನ ದರ್ಶನ ಪಡೆದು, ತಾಯಿ ದರ್ಶನ ಪಡೆದು ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಓಂ ಶಕ್ತಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.